ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಹತ್ತು ನೈಸರ್ಗಿಕ ಬ್ಯೂಟಿ ಟಿಪ್ಸು. ಹೌದು, ನಾನು ಹೇಳ್ತಿರೋ ವಿಷಯ ನಮ್ಮ ಬ್ಯೂಟಿಯನ್ನು ಹೇಗೆ ಕಾಪಾಡ್ಕೋಬೋದು, ಏನು ತಿನ್ನೋದ್ರಿಂದ ಅಥವಾ ಏನು ಕುಡಿಯೋದ್ರಿಂದ ನಮ್ಮ ಬ್ಯೂಟಿನ ಕಾಪಾಡ್ಕೋಬೋದು ಅನ್ನೋದ್ರ ಬಗ್ಗೆ ಮಾತಾಡೋಣ, ಆಯಿತಾ? ಫಸ್ಟ್ನೇ ಟಿಪ್ಸ್ ಬಂದ್ಬಿಟ್ಟು ಜೇನುತುಪ್ಪ ಮತ್ತು ನಿಂಬೆ ಹಣ್ಣಿಂದು ಫೇಸ್ ಪ್ಯಾಕು. ಇದನ್ನ ಫೇಸಿಗೆ ಅಪ್ಲೈ ಮಾಡೋದ್ರಿಂದ ತ್ವಚೆಗೆ ಮರುಜೀವ ಬರೋಕ್ಕೆ ಸಹಾಯ ಆಗುತ್ತೆ. ಅಂದರೆ ಕಲೆಗಳೆಲ್ಲ ಹೋಗುತ್ತೆ, ಮಂಕನ್ನು ಹೋಗ್ಸುತ್ತೆ. ನಿಂಬೆಹಣ್ಣು ಮತ್ತು ಜೇನುತುಪ್ಪ ಫೇಸ್ ಪ್ಯಾಕ್ ಹಚ್ಚೋದ್ರಿಂದ ತ್ವಚೆಗೆ ಗ್ಲೋ ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇನ್ನು ಸೆಕೆಂಡ್ ಒನ್ ಬಂದ್ಬಿಟ್ಟು ನೀರು ಕುಡಿಯೋದು. ಅತಿ ಹೆಚ್ಚಾಗಿ ನೀರು ಕುಡಿಬೇಕು ದಿನ ನಾವು ಎರಡರಿಂದ ಐದು ಲೀಟ್ರು. ಕಡಿಮೆ ಕಡಿಮೆ ಅಂತೂ ಕುಡಿಲೇಬಾರ್ದು ನಾವು. ಹೆಚ್ಚಾಗಿ ನೀರು ಕುಡಿಯೋದ್ರಿಂದ ಚರ್ಮವನ್ನು ತಾಜವಾಗಿ ಮತ್ತು ಕೂಲಾಗಿ ಇಡೋಕ್ಕೆ ಸಹಾಯ ಮಾಡುತ್ತೆ ನೀರು ಕುಡಿಯೋದ್ರಿಂದ. ಮತ್ತು ಮೂರನೇ ಟಿಪ್ಸ್ ಬಂದ್ಬಿಟ್ಟು ಬೆಳ್ಳುಳ್ಳಿ ನೀರು ಕುಡಿಯೋದ್ರಿಂದ. ರಾತ್ರಿ ಒಂದು ಲೋಟಕ್ಕೆ ಬೆಳ್ಳುಳ್ಳಿಯ ಬೆಳ್ಳುಳ್ಳಿನ ನೆನೆಹಾಕಿ ಬೆಳಗ್ಗೆ ಎದ್ದು ಕುಡಿಯೋದ್ರಿಂದ ಚರ್ಮಕ್ಕೆ ಹೊಳಪು ತರುತ್ತೆ, ಚರ್ಮಕ್ಕೆ ಹೊಳಪು ತರೋಕ್ಕೆ ಸಹಾಯ ಮಾಡುತ್ತೆ. ಮತ್ತು ನಾಲ್ಕನೇ ಟಿಪ್ಸ್ ಬಂದ್ಬಿಟ್ಟು ಮೊಸರು ಫೇಸ್ ಪ್ಯಾಕ್ ಮಾಡೋದು. ಚರ್ಮಕ್ಕೆ ಇದು ಗ್ಲೋ ತರ ತರೋಕ್ಕೆ ನೈಸರ್ಗಿಕವಾಗಿ ಗ್ಲೋ ತರೋಕ್ಕೆ ಇದು ಸಹಾಯ ಮಾಡುತ್ತೆ ಮೊಸರು ಫೇಸ್ ಪ್ಯಾಕು. ಇನ್ನು ಐದನೇ ಟಿಪ್ಸ್ ಬಂದ್ಬಿಟ್ಟು ಉತ್ತಮವಾಗಿ ನಿದ್ರೆ ಮಾಡಬೇಕು. ಹೌದು ಸ್ನೇಹಿತರೆ, ಏಳರಿಂದ ಎಂಟು ಗಂಟೆಗಳ ಕಾಲ ನಿದ್ದೆ ಮಾಡೋದ್ರಿಂದ ನಮ್ಮ ತ್ವಚೆಗೆ ಮತ್ತು ನಮ್ಮ ದೇಹಕ್ಕೆ, ನಮ್ಮ ಚರ್ಮಕ್ಕೆ ಉತ್ತಮವಾದ ಒಂದು ಕಾಂತಿಯನ್ನು ಕೊಡುತ್ತೆ. ಇನ್ನು ಆರನೇ ಟಿಪ್ಸ್ ಬಂದ್ಬಿಟ್ಟು ಸೌತೆಕಾಯಿ ಮತ್ತು ಟೊಮೊಟೊ ಸಲಾಡು. ನಾವು ಊಟ ಮಾಡಬೇಕಾದ್ರೆ ಅಥವಾ ಹೌದು ನಾವು ಊಟ ಮಾಡಬೇಕಾದ್ರೆ ಏನಾದರೂ ಒಂದು ಸಲಾಡ್ ಇರಲೇಬೇಕು. ಟೊಮೊಟೊ ಆಗಲಿ ಅಥವಾ ತರಕಾರಿದಾಗಲಿ, ಈ ಥರ ಒಂದು ಫ್ರೆಶ್ ಆಗಿರೋ ತಾಜವಾಗಿರೋ ಆಹಾರ ಜೊತೆಗೆ ಈ ಥರ ಸಲಾಡ್ಗಳಿದ್ದರೆ ನಮ್ಮ ತ್ವಚೆಗೆ ಇನ್ನೂ ನೈಸರ್ಗಿಕ ಕಾಂತಿಯನ್ನು ಕೊಡೋಕ್ಕೆ ಹೆಚ್ಚು ಮಾಡುತ್ತೆ, ನೈಸರ್ಗಿಕ ಕಾಂತಿ ಕೊಡೋಕ್ಕೆ ಇನ್ನೂ ಹೆಚ್ಚಿನ ಸಹಾಯ ಮಾಡುತ್ತೆ. ಮತ್ತು ಏಳನೇ ಟಿಪ್ಸ್ ಬಂದ್ಬಿಟ್ಟು ಹಣ್ಣುಗಳ ಸೇವನೆ. ವಿಟಮಿನ್ನು ಸಿ ಮತ್ತು ಇ ಇರೋವಂಥ ತರಕಾರಿ ಹಣ್ಣುಗಳನ್ನ ಸೇವನೆ ಮಾಡೋದ್ರಿಂದ ಗ್ಲೋ ಮತ್ತು ಗ್ಲೋ ಮತ್ತು ನೈಸರ್ಗಿಕವಾಗಿ ಹೊಳಪು ತರೋಕ್ಕೆ ಸಹಾಯ ಮಾಡುತ್ತೆ ಇದರಿಂದ. ಇನ್ನು ಎಂಟನೇ ಟಿಪ್ಸ್ ಬಂದ್ಬಿಟ್ಟು ಯೋಗ ಪ್ರಾಣಾಯಾಮಗಳಂತಹದ್ದು ಮಾಡ್ಕೋಬೇಕು. ತ್ವಚೆಗೆ ಆಮ್ಲಜನಕ ಸರಿಯಾಗಿ ತಲುಪಲು ಇದು ಬಹುಮುಖ್ಯವಾಗಿ ಬಹುಮುಖ್ಯವಾದ ಅಂಶವಾಗಿದೆ. ಯೋಗ ಮತ್ತು ಪ್ರಾಣಾಯಾಮ ಅಂತೂ ಕಂಪಲ್ಸರಿ ಮಾಡಲೇಬೇಕಾಗುತ್ತೆ. ಇವು ಇವೆಲ್ಲ ನಮಗೆ ನಾವೇ ಮಾಡ್ಕೊಳ್ಳೋ ಅಂಥ ನೈಸರ್ಗಿಕ ಟಿಪ್ಸ್ಗಳು. ಇನ್ನು ಒಂಬತ್ತನೇದು ಬಂದ್ಬಿಟ್ಟು ಅಕ್ಕಿ ಹಿಟ್ಟು ಮತ್ತು ಹಾಲ್ದು ಫೇಸ್ ಪ್ಯಾಕು. ತ್ವಚೆಯನ್ನು ಮೃದುವಾಗಿ ಮತ್ತು ಹದವಾಗಿ ತೋರಿಸಲು ಇದು ಸಹಾಯ ಮಾಡುತ್ತೆ. ಅಕ್ಕಿ ಹಿಟ್ಟು ಎಲ್ಲರ ಮೇಲೂ ಇದ್ದೇ ಇರುತ್ತೆ ಮತ್ತು ಹಾಲಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಇದೆರಡನ್ನೂ ಮಿಕ್ಸ್ ಮಾಡಿ ಒಂದು ಫೇಸ್ ಪ್ಯಾಕನ್ನು ರೆಡಿ ಮಾಡಿ ವಾರಕ್ಕೆ ಎರಡು ಬಾರಿ ಹಚ್ಚೋದ್ರಿಂದ ನಮ್ಮದು ನಮ್ಮ ತ್ವಚೆ ಮೃದುವಾಗಿ ಮತ್ತು ಹದವಾಗಿ ತೋರಿಸಲು ಸಹಾಯ ಮಾಡುತ್ತೆ. ಇನ್ನು ಮೇಕಪ್ಪು ಮುಗಿದ ಮೇಲೆ ಕ್ಲೀನಿಂಗ್ ಅಂತೂ ಮಾಡಲೇಬೇಕು. ಹತ್ತನೇ ಟಿಪ್ಸ್ ಬಂದ್ಬಿಟ್ಟು ಮೇಕಪ್ ಮುಗಿದ ಮೇಲೆ ಕ್ಲೀನಿಂಗ್ ಅಂತೂ ಒಂದು ಒಳ್ಳೆ ಸಾಫ್ಟ್ ಆದ ಫೇಸ್ ವಾಶಿಂದ ಕ್ಲೀನಿಂಗ್ ಮಾಡ್ಕೊಳ್ಳೋ ಕ್ಲೀನಿಂಗ್ ಮಾಡೋದನ್ನು ಮರಿಲೇಬಾರ್ದು. ಇದನ್ನು ಇದು ಕ್ಲೀನಿಂಗ್ ಮಾಡೋದ್ರಿಂದ ಚರ್ಮದ ರಂಧ್ರವನ್ನು ಸ್ವಚ್ಛವಾಗಿಡಲು ಅವಕಾಶ ಮಾಡಿಕೊಡುತ್ತೆ. ಮತ್ತು ಕ್ಲೀನಿಂಗ್ ಮಾಡಾದ್ಮೇಲೆ ಸನ್ಸ್ಕ್ರೀನನ್ನು ಅಥವಾ ಮಾಯ್ಶ್ಚರೈಸರನ್ನು ಉಪಯೋಗಿಸೋದ್ರಿಂದ ನಮ್ಮ ಸ್ಕಿನ್ನು ಸ್ವಚ್ಛವಾಗಿರುತ್ತೆ ಮತ್ತು ಗ್ಲೋ ಆಗಿ ಕಾಣಿಸೋಕ್ಕೆ ಹೆಚ್ಚಾಗಿ ಅವಕಾಶ ಮಾಡಿಕೊಡುತ್ತೆ. ಈ ಥರ ಟಿಪ್ಸ್ಗಳು ನಿಮಗೇನಾದರೂ ಇಷ್ಟ ಆದರೆ ನನ್ನ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಮುಂದೆ ಯಾವ ಥರ ಬ್ಯೂಟಿ ಟಿಪ್ಸ್ಗಳು ಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ಲರಿಗೂ ನನ್ನ ವಿ ಯೂಟ್ಯೂಬ್ ವೀಡಿಯೋಗಳು ಇಷ್ಟ ಆದರೆ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ, ಮತ್ತೆ ಇನ್ನೂ ಒಂದು ಬ್ಯೂಟಿ ಟಿಪ್ಸ್ ಜೊತೆಗೆ ಸಿಗೋಣ. ಬಾಯ್ ಸ್ನೇಹಿತರೆ.